Hi friends, welcome to Shilpa Manoj Official channel. ಬರ್ರಿ, ಇವತ್ತು ನಾವು ನಿಮಗೊಂದು ಹೊಸ ರೆಸಿಪಿ ತೊಗೊಂಡು ಬಂದೀವಿ. ಏನು ರೆಸಿಪಿ ಅಂತ ಹೇಳಿದ್ರೆ ಬೆಂಡೆಕಾಯಿ ಫ್ರೈ ರೀ. ಇದು ನೋಡಿರಿ, ಒಂದು ಸಲ ನಂಗೆ ಹೈದ್ರಾಬಾದ್ ತಿಂದ ನೆನಪು, ಅದು ಸ್ವಲ್ಪ ನೆನಪಿತ್ತು. ಆಮೇಲೆ ನಾನು ನೋಡಿ ಕಲ್ಕೊಂಡು ಈ ರೆಸಿಪಿ ಮಾಡಾಕತ್ತೀನಿ. ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ನೋಡ್ತಿರ್ಬೋದು ನೀವು ವಿಡಿಯೋ ಒಳಗೆ ಹೆಂಗೆ ಕಾಣಿಸ್ತದೆ ಅಂತೇಳಿ. ಆಮೇಲೆ ಬೆಂಡೆಕಾಯಿ ಅಂದ್ರೆ ಎಷ್ಟೋ ಜನಕ್ಕೆ ಇಷ್ಟ ಇರಂಗಿಲ್ಲ ರೀ, ಅದು ಪಲ್ಯ ಲೊಳೆ ಲೊಳೆದಂಗೆ ಆಗುತ್ತೆ. ಆಮೇಲೆ ಸಾಂಬಾರು ಕೂಡ ಮಾಡ್ತಾರೆ ಇದ್ರದ್ದು. ನಾನು ಮೊದಲು ಮೊದಲು ತಿಂತಿರ್ಕಿಲ್ಲ ರೀ. ಈ ಫ್ರೈ ಮಾಡಿದ್ಮೇಲೆ ನನಗೂ ವಾರಕ್ಕೆ ಒಂದು ಸಲ ಆದ್ರೂ ತಿನ್ಬೇಕು ಅನ್ಸುತ್ತೆ ರೀ. ಆಮೇಲೆ ಬೆಂಡೆಕಾಯಿ ಆರೋಗ್ಯಕ್ಕೆ ಒಳ್ಳೇದು ಕೂಡ ನಿಮ್ಗೆ ಗೊತ್ತೇ ಇರ್ತೈತೆ ಆಲ್ಮೋಸ್ಟ್ ಎಲ್ಲರಿಗೂ. ಹಾಗಾಗಿ ಬರೀ ಮಾಡೋದನ್ನು ಹೆಂಗಂತ ನೋಡ್ಕೊಂಬರೋಣ. ನಾನು ನೋಡಿರಿ ಈಗ 5 ಕಿಲೋ ಬೆಂಡೆಕಾಯಿ ತೊಗೊಂಡಿನಿ. ತೊಗೊಂಡು ಕ್ಲೀನಾಗಿ ನೀರಾಗ ತೊಳೆದು ಬಟ್ಟೆಯಲ್ಲಿ ಒರೆಸಿ ಆಮೇಲೆ ಸಣ್ಣಗೆ ಈ ಥರ ಮೀಡಿಯಮ್ ಸೈಜ್ ಕಟ್ ಮಾಡ್ಕೊಂಡಿನಿ. ನೀವು ಹೆಂಗೆ ಬೇಕು ಆ ಥರ ಸಣ್ಣ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡು ನೋಡಿರಿ, ಈಗ ನನ್ನ ಹೆಂಡತಿ ಜಸ್ಟ್ ರೊಟ್ಟಿ ಮಾಡ್ತಾಯಿದ್ರಿ. ಅದು ರೊಟ್ಟಿ ಹಿಟ್ಟಿನ ಹಂಚ್ರಿ, ಏನು ಅನ್ಕೋಬ್ಯಾಡ್ರಿ. ಇದು ಹಂಚೊಳಗೆ ಹುರಿದ್ರೆ ಭಾಳ ರುಚಿ ಬರುತ್ತೆ ರೀ. ಈಗ ಪಾತ್ರೆಗೆ ಬಗೋನ್ಯಾಗ ಹುರಿದ್ರೆ ಆ ಥರ ಅಷ್ಟೇನು ಟೇಸ್ಟ್ ಬರಂಗಿಲ್ಲ ರೀ. ಒಂಚೂರು ಒಂದು ಹನಿ ಅಷ್ಟು, ಒಂದು ಚಿಟಿಕೆ ಅಷ್ಟು ಒಳ್ಳೆಣ್ಣೆ ಹಾಕ್ಕೊಂಡು ನಾನು ನೀಟಾಗಿ ಅವನ್ನ ಹುರಿಯಾಕತ್ತೀನಿ ನೋಡಿರಿ. ಸ್ವಲ್ಪ ಕಪ್ಪು ಕಲರ್ ಚೇಂಜ್ ಆಗೋ ಮಟ್ಟ ಹುರ್ಕೋಬೇಕು ರೀ. ಅದು ಹುರಿದು ಈ ಕಡೆ ಇಟ್ಮೇಲೆ ಈ ಕಡೆ ಇದಕ್ಕೆ ಬೇಕಾಗಿರೋದು ಒಂದು ಉಳ್ಳಾಗಡ್ಡಿ ರೀ, ಒಂದು ಸ್ವಲ್ಪ ಶೇಂಗಾದ ಕಾಳು ಮತ್ತು ಕರಿಬೇವು ರೀ. ಅದನ್ನು ಈ ಕಡೆ ರೆಡಿ ಮಾಡ್ಕೊಂಡಿರಿ ನಾನು. ಈಗ ನೋಡಿರಿ, ಅದ ಹಂಚಿಗೆ ನಾನು ಎಣ್ಣೆ ಹಾಕೊಳಕತ್ತೀನಿ. ರುಚಿಗೆ ಬೇಕಾದಷ್ಟು ಎಣ್ಣೆ ಅಂದ್ರೆ ನೋಡ್ಕೊಂಡು ಹಾಕೋಬೇಕ್ರಿ ಸ್ವಲ್ಪ ಎಣ್ಣೆನ, ಅತಿನೂ ಬೇಡ, ಒಂದು 3-4 ಚಮಚ ಆದ್ರೆ ಸಾಕು. ಈಗ ಎಣ್ಣೆ ಹಾಕೊಂಡೇನಿ ರೀ. ಇದ್ರಾಗ ನಾನು ಮೇನ್ ಇಂಪಾರ್ಟೆಂಟ್ ಏನಂತಂದ್ರೆ ಶೇಂಗಾ ಕಾಳು ಹುರ್ಕೋಬೇಕು ರೀ. ನಮಗೆ ಈಗ ಚುರುಮರಿಗೆ ಮತ್ತು ಅವಲಕ್ಕಿಗೆಲ್ಲ ಫಸ್ಟ್ ಸುಸ್ಲಕ್ಕೆ ಹುರ್ಕೋತೀವಲ್ಲ ರೀ, ಆ ಟೈಪ್ ಶೇಂಗಾ ಕಾಳು ಹಾಕ್ಕೊಂಡು ಕೆಂಪಾಗೋವರೆಗೂ ಹುರ್ಕೋಬೇಕು. ಶೇಂಗಾ ಕಾಳು ಫ್ರೈ ಆಗೋಣ ಅದಕ್ಕೆ ಒಂದಿಷ್ಟು ಜೀರಿಗೆ ಸಾಸಿವೆ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಕೆಂಪಾದ ತಕ್ಷಣ ಆಮೇಲೆ ಅದ್ರ ಜೊತೆಗೆ ನಾವೀಗ ಹೆಚ್ಚಿರುವಂಥ ಉಳ್ಳಾಗಡ್ಡಿನ ಹಾಕ್ಕೋಬೇಕು ರೀ. ಉಳ್ಳಾಗಡ್ಡಿ ಹಾಕ್ಕೊಂಡು ಅದು ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನಾವು ಹುರ್ಕೋಬೇಕು ರೀ. ಹುರ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಖಾರ ಈಗ ಹಾಕೋಬಾರ್ದು ರೀ, ಉಪ್ಪು ಹಾಕೊಳಕತ್ತೀನಿ ನಾ ಈಗ. ಉಪ್ಪು ಹಾಕೊಂಡು ಅದನ್ನು ಇಷ್ಟು ಮಿಕ್ಸ್ ಆಗಿ ಹಂಗೆ ಮಿಕ್ಸ್ ಮಾಡ್ಕೋಬೇಕು ರೀ. ಸ್ವಲ್ಪ ಕಲರ್ ಬೇಕಲ್ಲ ರೀ, ಒಂಚೂರು ಅರ್ಶಿನ ಹಾಕೊಂಡೇನಿ ರೀ. ಒಂದು ಚಿಟಿಕೆ ಅರ್ಶಿನ ಹಾಕೊಂಡು ಉಪ್ಪು ಹಾಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತೀನಿ ರೀ. ಇದಕ್ಕೆ ಮತ್ತು ಯಾವುದೇ ಥರದ ನಾನು ಮಸಾಲೆ ಹಾಕಾಕತ್ತಿಲ್ಲ ರೀ. ಉಳ್ಳಾಗಡ್ಡಿ ಹಾಕೋಕ್ಕಿಂತ ಮುಂಚೆನೇ ಕರಿಬೇವು ಹಾಕೊಂಡೇನಿ ರೀ. ಕರಿಬೇವು ಹಾಕೊಂಡ್ರೆ ಮಸ್ತ್ ಅದ್ರ ಫ್ಲೇವರ ಭಾರಿ ಇರ್ತೈತಿ. ಇದೆಲ್ಲ ಈ ಥರ ಫ್ರೈ 2 ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ನಾವು ಹುರಿದಿಟ್ಕೊಂಡಿರೋಂಥ ಬೆಂಡೆಕಾಯಿನ ಹಾಕೋಬೇಕು ರೀ. ಬೆಂಡೆಕಾಯಿ ಹಾಕ್ಕೊಂಡು ಈ ಥರ ಸ್ಲೋ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು ರೀ. ಬೆಂಡೆಕಾಯಿನ ನೀಟಾಗಿ ಸ್ಲೋ ಆಗಿ ಮಿಕ್ಸ್ ಮಾಡ್ಕೋಬೇಕು ರೀ ಇದನ್ನು. ಇದಕ್ಕೆ ಹಂಚು ಮಸ್ತ್ ಗಾವ್ ಆಕೈತಿ ರೀ ನಮಗೆ. ಬೇರೆ ಯಾವ್ದಾರ ನಾವು ಡಬ್ರಿ ಗಿಬ್ರಿ ಆ ಥರ ಸಜ್ಜು ಆಗೋದಿಲ್ಲ ರೀ. ಇದ್ರಾಗಾದ್ರೆ ಬೇಗನೆ ಬೇಯ್ತೈತಿ ರೀ, ಇದ್ರೊಳಗೆ ಜಲ್ದಿ ಬೇಯ್ತೈತಿ, ಹಂಚು ಜಲ್ದಿ ಕಾಯ್ತೈತಲ್ಲ ರೀ. ಹಾಗಾಗಿ ಆಮೇಲೆ ನಿಮ್ಗೆ ಪಾತ್ರೆ ತೊಳೆಯೋದನ್ನು ಭಾಳ ಅನುಕೂಲ. ಆಮೇಲೆ ಒಂದು ಪಾತ್ರೆ ಕಡಿಮೆ ಆಕೈತಿ. ಇದಕ್ಕೊಂದು ಪಾತ್ರೆ ಇಟ್ಕೊಳೋದು ಅದಕ್ಕೊಂದು ಇಟ್ಕೊಳ್ಳೋದು ಅಂತ ಕೆಲಸ ಇರೋಂಗಿಲ್ಲ. ಈಗ ಸ್ವಲ್ಪ ಇದು ಕಲರ್ ಚೇಂಜ್ ಆಯ್ತು ನೋಡಿರಿ. ಈಗ ಬೆಂಡೆಕಾಯಿ ಫ್ರೈ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಖಾರ ಹಾಕೊಳಕತ್ತೀನಿ ರೀ. ಮೊದಲೇ ಖಾರ ಹಾಕೊಂಡ್ಬಿಟ್ರೆ ಮನೆ ತುಂಬ ಗಾಸ್ಟಿ ಎದ್ದು ಬಿಡ್ತೈತಿ, ಯಾಕಂದ್ರೆ ನಾವು ಅದಕ್ಕೆ ನೀರು ಹಾಕಿರೋದಿಲ್ಲ ರೀ. ಹಾಗಾಗಿ ಅದಕ್ಕೆ ಫಸ್ಟಿಗೆ ಎಲ್ಲ ನೀರು ಈಗ ನೋಡ್ರಿ, ನೀಟಾಗೆಲ್ಲ ಅದು ಉಪ್ಪೆಲ್ಲ ಹಾಕಿ ಕಡ್ಡಾಡ್ಸಿದ ಮೇಲೆ ಇವಾಗ ನಾನು ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡೇನಿ ರೀ. ಖಾರ ಪುಡಿ ಹಾಕೊಂಡ್ಮೇಲೆ ಮತ್ತೊಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ನೋಡಿರಿ, ಖಾರ ಪುಡಿ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ಕಲರ್ ಹೆಂಗೆ ಚೇಂಜ್ ಆದ ನೋಡಿರಿ ಫುಲ್. ನೋಡಿರಿ ಯಾವ ಥರ ಬಂದೈತಿ, ವಾವ್ ಮಸ್ತ್ ಬಂದೈತಿಲ್ಲ ರೀ. ಆ ಶೇಂಗಾಕಾಯಿ ನೋಡಿರಿ ಒಂದೊಂದು ಹೆಂಗೆ ಫ್ರೈ ಆಗ್ಯಾವು ಮತ್ತು ಉಳ್ಳಾಗಡ್ಡಿ ಎಲ್ಲ ಹೆಂಗೆ ಫ್ರೈ ಆಗ್ಯಾವು ನೋಡಿದ್ರೆ ತಿನ್ಬೇಕು ಅನ್ಸಾಕತೈತಿ. ಈ ಥರ ಆಗತ್ತೆ ನೋಡಿರಿ ಬೆಂಡೆಕಾಯಿ ಫ್ರೈ. ನೀಟಾಗಿ ಈ ಥರ ಮಾಡಬೇಕು. ಎರಡೇ ಎರಡು ನಿಮಿಷದಲ್ಲಿ ಮಾಡ್ಬೋದು ಇದನ್ನು. ಒಬ್ರು ಜಲ್ದಿ ಹೆಚ್ಚಿಕೊಟ್ರಂದ್ರೆ ಒಬ್ರು ಜಲ್ದಿ 2 ನಿಮಿಷದಾಗ ಈ ಥರ ರೆಡಿ ಮಾಡ್ಬೋದು. ಆಮೇಲೆ ಯಾವುದೇ ಮಸಾಲೆ ಹಾಕಿಲ್ಲ ರೀ ಇದಕ್ಕೆ. ನೋಡ್ತಿರ್ಬೋದು ನೋಡಿರಿ. ಈಗ ನಾವು ಬರೀ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ಈಗ ನನ್ನ ಹೆಂಡತಿ ಟೇಸ್ಟ್ ಮಾಡಿ ಹೇಳ್ತಾಳೆ ಏನಂತಾಳಂತ. ಹೆಂಗೈತೆ ಬೆಂಡೆಕಾಯಿ ಮಾಡಿದ್ದ? ಬೆಂಡೆಕಾಯಿ ಫ್ರೈ
ಬೆಂಡೆಕಾಯಿ ಫ್ರೈ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನಂಗೆ ಅದ್ರಾಗ ಬೆಂಡೆಕಾಯಿ ಹಂಗೆ ಅದಾವು, ಶೇಂಗಾ ಕಾಳು ಹಂಗೆ ಅದಾವು ಟೇಸ್ಟಾಗಿ. ಶೇಂಗಾಕಂತ ಮಸ್ತ್ ಫ್ರೈ ಆಗ್ಯಾವು. ಬೆಂಡೆಕಾಯಿ ಅಂತೂ ಎಂತ ತಿಂದೇ ಇರೋರು ಜೀವನದಾಗ ಬೆಂಡೆಕಾಯಿ ತಿನ್ನಲ್ಲಪ್ಪ ಅನ್ನೋರ್ ಸತೆ ತಿಂತಾರೆ ನೋಡ್ರಿ ಈ ಥರ ಮಾಡಿಕೊಟ್ರೆ. ಆ ಜಾಗದಾಗ ನಾನು ಹೋಗ್ಬೇಕೆ. ನಾನು ಬೆಂಡೆಕಾಯಿ ಇಷ್ಟಪಡಲ್ಲ. ನಾನು ಮನ್ವಿತ್ ಯಜಮಾನ್ರು ಈ ಥರ ಮಾಡಿದ್ರೆ ಮಾತ್ರ ಭಾಳ ಇಷ್ಟಪಟ್ಟು ತಿಂತೀವಿ.
ಆದ್ರೆ ಬೆಂಡೆಕಾಯಿ ಆರೋಗ್ಯ ಭಾರಿ ಒಳ್ಳೇದು, ಹೆಲ್ತಿ ದೇಹಕ್ಕೆ ಭಾಳ.
ಪ್ರೆಗ್ನೆಂಟ್ ಹೆಣ್ಮಕ್ಳಿಗೆ ಎಲ್ರಿಗೆ ಭಾಳ ಒಳ್ಳೇದು. ಭಾರಿ ಮಸ್ತ್ ಐತ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಒಳಗೆ ಈ ಥರ ಒಂದು ಫ್ರೈ ಇದ್ಬಿಟ್ರೆ ಬೆಂಡೆಕಾಯಿ ಫ್ರೈ
ಚಪಾತಿ ಒಳಗೆ ಅಂದಾಗ ಎಮರ್ಜೆನ್ಸಿ snacks.
ಮಸ್ತ್. ಸಖತ್ತೈತಿ. ಒಂದ್ಸರಿ ನೀವು ಟ್ರೈ ಮಾಡಿ ನೋಡ್ರಿ. ನಾವು ಒಂದು ರೊಟ್ಟಿ ನೋಡ್ರಿ ಹೆಂಗೆ ಇಟ್ಕೊಂಡೇನಿ, ಏನು ಅನ್ಬೇಡ್ರಿ. ಹಾಂ, ಈಗ ನೋಡಿ ಮಸ್ತ್ ಐತಿ.